ಶ್ರಾವಣ ಮಾಸದ ನಾಲ್ಕನೇ ಶನಿವಾರದ ಪ್ರಯುಕ್ತ ಚಿಕ್ಕ ತಿರುಪತಿ ಸನ್ನಿಧಿಗೆ ಸಾವಿರಾರು ಭಕ್ತರು ಆಗಮಿಸ್ತಾ ಇದ್ದು, ಅವರಿಗೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಶಾಸಕ ಕೆ ವೈ ನಂಜೇಗೌಡ ಪ್ರಾರ್ಥಿಸಿದರು. E five ನ್ಯೂಸ್ಗೆ ಸ್ವಾಗತ. ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ ಮಾಡಿ ಶಾಸಕರು ಮಾತನಾಡಿ, ಗ್ರಾಮ ಪಂಚಾಯಿತಿ ವತಿಯಿಂದ ದೇವಾಲಯಕ್ಕೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಜಿವಿ ಮಂಜುನಾಥ್ರವರ ಅಧ್ಯಕ್ಷತೆಯಲ್ಲಿ ನಡೆಸುತ್ತಿರುವುದು ಸ್ವಾಗತಾರ್ಹ. ಗ್ರಾಮ ಪಂಚಾಯಿತಿ ವತಿಯಿಂದ ಮುಂದೆ ಯಾವ ಕಾರ್ಯಕ್ರಮ ನಡೆದಿರಲಿಲ್ಲ. ಆ ಆಡಳಿತ ಎಲ್ಲ ಸದಸ್ಯರಿಗೆ, ಆಡಳಿತ ಮಂಡಳಿ ಅಧಿಕಾರಿಗಳಿಗೆ ಒಳ್ಳೆಯ ಆಡಳಿತ ನೀಡುತ್ತಿರುವುದರಿಂದ ಧನ್ಯವಾದಗಳನ್ನು ತಿಳಿಸಿದರು. ಮುಜರಾಯಿ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿಯವರ ಸಹಕಾರದಿಂದ ದೇವಾಲಯ ಅಭಿವೃದ್ಧಿಗೆ ಹದಿನೈದು ಕೋಟಿ ವೆಚ್ಚದಲ್ಲಿ ಮಾಸ್ಟರ್ ಪ್ಲಾನ್ ಆಗಿದ್ದು, ಅದಕ್ಕೆ ಅನುಮತಿ ತರ್ತೇನೆ. ನಮ್ಮ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆದ ನೂರ ಎಂಟು ಅಡಿ ಗೋಪುರಕ್ಕೆ ದ್ವಾರ ಬಾಗಿಲು ವೀಕ್ಷಿಸಲು ಸುಂದರವಾಗಿದೆ ಅಂತ ಹೇಳಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿವಿ ಮಂಜುನಾಥ್ ಮಾತನಾಡಿ, ಚಿಕ್ಕ ತಿರುಪತಿಯಲ್ಲಿ ವಿವಿಧ ಕಾರ್ಯಕ್ರಮಗಳಾದ ದೇವಾಲಯದ ಮುಂದೆ ಹತ್ತು ಸಾವಿರ ಚದರ ಅಡಿಯಷ್ಟು ಪಾರ್ಕಿಂಗ್ ಟೈಲ್ಸ್ಗೆ ಗುದ್ದಲಿ ಪೂಜೆ, ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ welcome board, ಹದಿನೈದು ಲಕ್ಷದಲ್ಲಿ ಸಿಸಿ ರಸ್ತೆ ಉದ್ಘಾಟನೆ, ಮೂವತ್ತು ಲಕ್ಷದಲ್ಲಿ ಸ್ವಚ್ಛತೆಯ ಕಾಮಗಾರಿ ಮುಗಿದಿದೆ. ಈ ಎಲ್ಲ ಕಾಮಗಾರಿಗಳಿಗೆ ಶಾಸಕರು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ನೆರವೇರಿಸಲಿದ್ದಾರೆ ಅಂತ ಹೇಳಿದರು.
ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ಸುಮಾರು ಸಾವಿರಾರು ಜನ ಇದ್ದಾರೆ ಭಕ್ತಾದಿಗಳು. ಇವತ್ತು ಕೊನೆ ಶ್ರಾವಣ ಶನಿವಾರಗಳು. ಈ ಚಿಕ್ಕ ತಿರುಪತಿ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಮುಜರಾಯಿ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿಯವರ ಸಹಕಾರದಿಂದ ರಥಬೀದಿ ಆಗಿರ್ಬೋದು, ಅದ್ರ ಜೊತೆಗೆ ವಿಶೇಷವಾಗಿ ಒಂದು ಮಾಸ್ಟರ್ ಪ್ಲಾನ್ ಕೂಡ ರೆಡಿ ಮಾಡಿಸಿದ್ದೀವಿ. ಸುಮಾರು ಒಂದು ಹದಿನೈದು ಕೋಟಿಯಲ್ಲಿ ಈ ಚಿಕ್ಕ ತಿರುಪತಿ ಅಭಿವೃದ್ಧಿ ಮಾಡೋದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿ ಅಂತ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಆ ಪ್ರಕಾರ ರೆಡಿ ಆಗಿದೆ. ಆದಷ್ಟು ಬೇಗನೆ ಅದನ್ನು ಕೂಡ ಕ್ಲಿಯರೆನ್ಸ್ ತಗೊಂಡ್ರೆ ಸುಮಾರು ಹದಿನೈದು ಕೋಟಿಗಿಂತ ಹೆಚ್ಚಿಗೆ ಈ ಚಿಕ್ಕ ತಿರುಪತಿ ಅಭಿವೃದ್ಧಿ ಮಾಡುವಂತ ಅವಕಾಶ ತಗೊಂತೀವಿ. ಈಗಾಗಲೇ ನೋಡಿದೀವಿ, ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ನೂರ ಎಂಟು ಅಡಿ ಗೋಪುರ ಇವತ್ತು ದ್ವಾರ ಬಾಗಿಲು ಕೂಡ ಇವತ್ತು ಮೊನ್ನೆ ಉದ್ಘಾಟನೆ ಮಾಡಿದೀವಿ. ಇವತ್ತು ನೋಡಿದೆ ಫೈನಲ್ ಎಲ್ಲ ವರ್ಕ್ ಮುಗಿದಿದೆ, ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಕೂಡ ಅಷ್ಟೇ, ಚೇರ್ಮನ್ ಮಂಜಣ್ಣ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ಈ ದೇವಸ್ಥಾನ ಅಭಿವೃದ್ಧಿಗೆ ಒತ್ತನ್ನ ಕೊಡ್ತಾ ಇದ್ದಾರೆ. ಇಷ್ಟು ದಿವಸ ಗ್ರಾಮ ಪಂಚಾಯತಿ ಈ ದೇವಸ್ಥಾನ ಕಡೆ ಗಮನ ಹರಿಸ್ತಾ ಇರಲಿಲ್ಲ. ಆದ್ರೆ ಈ ಸಾರಿ ಈ ಆಡಳಿತ ಮಂಡಳಿಯಲ್ಲಿ ಪಾರ್ಕಿಂಗ್ ಟೈಲ್ಸ್ ಇವೆಲ್ಲ ಸುಮಾರು, ಆಮೇಲೆ welcome boards ಇವೆಲ್ಲ ಕೂಡ ಎಲ್ಲ ರೋಡ್ಗಳಿಗೆ ನಮ್ಮ ಬಾರ್ಡರ್ಗಳಲ್ಲಿ welcome boards ಇವೆಲ್ಲ ಮಾಡ್ತಾ ಇದ್ದಾರೆ. ನಾನು ಗ್ರಾಮ ಪಂಚಾಯತಿ ಚೇರ್ಮನ್ರು ಚೇರ್ಮನ್ರು ಮತ್ತು ಎಲ್ಲ ಮೆಂಬರ್ಸ್ಗಳಿಗೆ ಅವರ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಿಗೆ ಇವತ್ತು ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಅವ್ರಿಗೆ ನನ್ನ ಧನ್ಯವಾದಗಳು ಕೂಡ ಹೇಳ್ತೀನಿ. ನಮಸ್ಕಾರ. ಚೇರ್ಮನ್ ತಗೋ, ಆಯ್ತು, ಮೆಂಬರ್ಸ್ ಎಲ್ಲ ಮೆಂಬರ್ಸ್ ಏ ಒಂದು ಫೋಟೋ ತಗೊಳ್ಳಿ ಯಾರೋ. ಏ ಇನ್ನ ಹಿಂದಿಂದ ತಗೋ.